ಆ ಥರ ಮುದ್ದೆಗಳನ್ನ ಒಂದೊಂದು ಆನೆಗೆ ಮೂರು ಮೂರು ಥರ ದೊಡ್ಡದು, ಅದು ನಿಯರ್ಲಿ ಒಂದು two to three K G ಬರುತ್ತೆ. ಆ ಥರದ್ದು ಒಂದು ಮೂರು ನಾಲ್ಕು ಈ ಥರ ಕೊಡ್ತೀವಿ. ಒಂದು ಟೂ ಟು ತ್ರೀ ಇಯರ್ಸ್ ಆದಮೇಲೆ ಅದನ್ನು ವೀನಿಂಗ್ ಮಾಡಬೇಕು. ಅಂದರೆ ವೀನಿಂಗ್ ಅಂದರೆ ಸ ಮದರಿಂದ ಸಪ್ರೇಟ್ ಮಾಡಿ.
ಹ್ಮ್.
ಒಂದು ಲಾಸ್ಟ್ ಈ ವರ್ಷದಲ್ಲಿ ಜನವರಿ ಇಪ್ಪತ್ತಾರಕ್ಕೆ ಒಂದು ಮರಿ ಆಗ್ತದೆ, ಅದಕ್ಕೆ ಮಿನಿಸ್ಟ್ರಿ ಒಂದು ನಾಮಕರಣ ಮಾಡೋದು ಸ್ವರಾಜ್ ಅಂತ.
ಹ್ಮ್.
ಆಮೇಲೆ ಇತ್ತೀಚೆಗೆ ಒಂದು ತಿಂಗಳಿಂದ ಒಂದು ಮರಿ ಆಗ್ತು ರೀಟಾ.
ಹ್ಮ್.
ಸೊ ಎರಡು ತುಂಬ ಚಿಕ್ಕ ಮರಿ. ಅದಕ್ಕೆ ಆಮೇಲೆ ಇನ್ನು ವರ್ಷದ ಮರಿ ಆ ಥರ ಎಲ್ಲ ಏಜ್ ಗ್ರೂಪ್ದು ಇದೆ.
ಹ್ಮ್.
ಹಾಗಾಗಿ ನೀರ್ is essential.
Hmm.
So ಹಾಗಾಗಿ ಇದು ನ್ಯಾಚುರಲ್ ಪಾಂಡ್. ನಮ್ಮಲ್ಲಿ ಸೀರೀಸ್ ಆಫ್ ಲೇಕ್ಸ್ ಇದ್ದಾವೆ.
ಹ್ಮ್.
ಇದರಲ್ಲಿ ಒಂದು ಲೇಕನ್ನು ನಾವು ಇದನ್ನು ಇದಕ್ಕೋಸ್ಕರನೇ ಡಿಮಾರ್ಕೇಟ್ ಮಾಡಿಬಿಟ್ಟು ಇದು ಇಟ್ಟಿದ್ದೀವಿ.
ಹ್ಮ್.
ಈ ನೀರು ವರ್ಷ ಪೂರ್ತಿ ಇರುತ್ತೆ, ಯಾವತ್ತೂ ಬತ್ತೋದಿಲ್ಲ.
ಹ್ಮ್.
ನಮ್ಮಲ್ಲೂ ಇರ್ತವೆ ಆನೆ ಡೇ ಟೈಮಲ್ಲಿ ಡಿಸ್ಪ್ಲೇಗೆ, ಸಾಯಂಕಾಲ ಕಾಡಿಗೆ ಹೋಗ್ತವೆ. ಸೊ ಮತ್ತೆ ಈವನ್ ಕಾಡಿಗೆ ಇಂದ ಕಾಡಲ್ಲಿ ಕಾಡು ಪ್ರಾಣಿಗಳ ಜೊತೆ ಕಾಡು ಆನೆಗಳ ಜೊತೆ ಇರುತ್ತೆ. ಅದ್ರ ಜೊತೆ ಏನಾದರೂ ಇಪ್ಪತ್ತೇಳರಲ್ಲಿ ಆಲ್ಮೋಸ್ಟ್ ಈಕ್ವಲ್ ರೇಷಿಯೋದಲ್ಲಿ ಮೇಲು ಮತ್ತು ಫೀಮೇಲ್ ಇದ್ದಾವೆ.
ಹ್ಮ್.
ಸೊ ಒಂದು ಮೂವತ್ತೇಳು ಜನ ಮಾವು ಕಾವಾಡಿ ಮತ್ತು ಮಾವುತರು. ಆನೆಯಲ್ಲಿ ನಮಗೆ ಒಂದು ಮೂವತ್ತು ಲಕ್ಷ ಬೇಕಾಗುತ್ತೆ, ತರ್ಟಿ ಲ್ಯಾಕ್ಸ್ ಒಂದು ಆನೆಗೆ ಬರುತ್ತೆ.
ಹ್ಮ್.
ಒಂದೊಂದು ಎಲಿಫೆಂಟ್ಗೆ ಒಂದು ಮುನ್ನೂರು ಕೆ ಜಿಯಷ್ಟು ಗ್ರಾಸ್ ಹಾಕ್ತೀವಿ.
ಹ್ಮ್.
ಈಗ ಅಡಾಪ್ಷನ್ ಯಾರಾದರೂ ಮಾಡ್ಕೊಂಡ್ರೆ ಅದಕ್ಕೆ ಸಪ್ರೇಟ್ ಈಗ ಅಂದರೆ like it depends on executive director discretion ಇರುತ್ತೆ.
ಹ್ಮ್.
ಮೊದಲೆಲ್ಲ ಜನರಲ್ಲಾಗಿ ಯಾರು ಅಡಾಪ್ಟ್ ಮಾಡ್ಕೊತಾರೋ ಅವರೇ ನೇಮ್ ಇಡೋರು. ಬಟ್
ಇದನ್ನೆಲ್ಲ ಕೈಯಲ್ಲೇ ಕಟ್ಟಿರೋದು.
ಹೌದು ಹೌದು,
ಅವಾಗ್ಲೇ ಎಲ್ಲ ಡಿವೈಡ್ ಮಾಡಿದ್ರಾ ಆ ಕಾಲದಲ್ಲೇನೆ?
ಅವಾಗೆ ಡಿವೈಡ್. ಹಂಗಂದ್ರೆ ಇದು ಬರೀ ಹರ್ಬಿವರ್ ಸಫಾರಿ ಫುಲ್ ರಬಲ್ ವಾಲ್ಗೆ ಕಟ್ಬಿಟ್ಟಿರೋದು. ಸೊ ಇದು ಹರ್ಬಿವರ್ ಸಫಾರಿ ಆದ್ಮೇಲೆ ನೆಕ್ಸ್ಟ್ ಇರೋದು ಎಲಿಫೆಂಟ್ ಕೇರ್ ಸೆಂಟರ್ ಅಂತ.
ಆನೆ ಬಂತು, ಆನೆ ಬಂತು, ಆನೆ ಬಂತು. ಇದೇ ಕಣ್ಣಿಲ್ದಿರ ಆನೆನಾ?
ಇಲ್ಲ ಇಲ್ಲ ಇಲ್ಲ,
ಓಕೆ, ಬೇರೆ ಬೇರೆ ಎಲ್ಲಿ ಒಂದೊಂದೇ ಕಟ್ಟಿದ್ದೀರಾ ಆ ಥರ?
ಆ
ಆತ್ಮೀಯರೇ, ನಮ್ಮ ಜೊತೆ ಇವಾಗ R F O Dinesh sir ಇದ್ದಾರೆ. ನಾವಿದು ಬಂದಿರೋದು ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕಲ್ಲಿರುವಂಥ ಸಫಾರಿ ಸೆಂಟರ್ ಇರುವಂಥ ಆನೆ ಕೇರ್ ಸೆಂಟರ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ಸ್ಪೆಷಾಲಿಟಿ ಗೊತ್ತಾ, ಬ್ಲೈಂಡ್ ಆನೆ ಇದೆ, ಅದಕ್ಕೆ ತುಂಬ ವಯಸ್ಸಾಗಿದೆ, ಅದ್ರ ಜೊತೆ ಗುಂಪು ಆನೆಗಳಿದೆ, ಆನೆ ಮರಿಗಳಿದೆ. ಇಲ್ಲಿ ಇವಾಗ ಊಟ ಕೊಡೋ ಸಮಯ ಆನೆಗಳಿಗೆ, ಮುದ್ದೆ ಎಲ್ಲ ರೆಡಿಯಾಗಿದೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುದ್ದೆ ತರ್ತಾರೆ. ಅದ್ರ ಜೊತೆಗೆ ಸರ್, ಇಲ್ಲಿ ಕೇರ್ ಸೆಂಟರ್ ಅಂತ ಹ್ಯಾ ಏನಕ್ಕೆ ಹೆಸರಿಟ್ಟಿರೋದು? ಎಲ್ಲ ಸಫಾರಿ ಅಂತ ಹೇ ಕರಿತೀವಿ, ಆದರೆ ಇಲ್ಲಿಗೆ ಬಂದಾಗ ಅವ್ರು ಹೇಳಿದ್ರು ಕೇರ್ ಸೆಂಟರ್ ಮೇಡಮ್ ಇದು ಅಂತ.
ಹೌದು, ಈವನ್ ನಮ್ಮದು ಇಂಟರ್ವೆನ್ಷನ್ನು ಇರುತ್ತೆ. ಮತ್ತು ಇಂಜೂರ್ಡ್ ಅನಿಮಲ್ಗೆ ಟ್ರೀಟು ಮಾಡ್ತೀವಿ, ಪ್ಲಸ್ ಆಮೇಲೆ ಡಿಸ್ಪ್ಲೇಗೂ ಯೂಸ್ ಮಾಡ್ತೀವಿ. ಮತ್ತು ಈ ಬೇರೆ ಎಲ್ಲ ಕ್ಯಾಂಪಲ್ಲಿ ಬೇರೆ ಝೂ ಅಲ್ಲಿ ಬರೀ ಡಿಸ್ಪ್ಲೇಗೆ ಅಷ್ಟೇ ಯೂಸ್ ಮಾಡ್ತೀವಿ. ಬಟ್ ಇದು ಸೆಮಿ ಕ್ಯಾಪ್ಟಿವ್ ಅಂತ ಹೇಳ್ತೀವಿ ನಾವು. ನಮ್ಮಲ್ಲೂ ಇರ್ತವೆ ಆನೆ ಡೇ ಟೈಮಲ್ಲಿ ಡಿಸ್ಪ್ಲೇಗೆ, ಸಾಯಂಕಾಲ ಕಾಡಿಗೆ ಹೋಗ್ತವೆ. ಸೊ ಮತ್ತೆ ಈವನ್ ಕಾಡಿಗೆ ಇಂದ ಕಾಡಲ್ಲಿ ಕಾಡು ಪ್ರಾಣಿಗಳ ಜೊತೆ ಕಾಡು ಆನೆಗಳ ಜೊತೆ ಇರುತ್ತೆ. ಅದ್ರ ಜೊತೆ ಏನಾದರೂ ನಾರ್ಮಲಾಗಿ ಇವಾಗ ವೈಲ್ಡಲ್ಲಿ ಹೆಂಗಿರುತ್ತೋ ಇನ್ಫೈಟಿಂಗ್ ಇರುತ್ತೆ, ಎಲ್ಲ ಆಗುತ್ತೆ. ಮತ್ತು ಇಂಜುರಿ ಏನಾದರೂ ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾ ಇರ್ತೀವಿ. ಸೊ ಈ ಥರ ಅದನ್ನು ಕೇರ್ ಮಾಡೋದ್ರಿಂದ ನಾವು ಕೇರ್ ಸೆಂಟರ್ ಅಂತ ಕರಿತೀವಿ.
ಇವಾಗ ಎಷ್ಟು ಆನೆಗಳಿದೆ ಇಲ್ಲಿ?
ಸರ್ ಟೋಟಲ್ ನಮ್ಮದು ಟ್ವೆಂಟಿ ಸಿಕ್ಸ್ ಪ್ಲಸ್ ಮೊನ್ನೆ ಒಂದು ಟ್ವೆಂಟಿ ಸೆವೆನ್ ಆಯಿತು.
ಹ್ಮ್ ಹ್ಮ್.
ಇಪ್ಪತ್ತೇಳರಲ್ಲಿ ಆಲ್ಮೋಸ್ಟ್ ಈಕ್ವಲ್ ರೇಷಿಯೋದಲ್ಲಿ ಮೇಲು ಮತ್ತು ಫೀಮೇಲ್ ಇದ್ದಾವೆ.
ಹ್ಮ್.
ಸೊ ಒಂದು ಮೂವತ್ತೇಳು ಜನ ಮಾವು ಕಾವಾಡಿ ಮತ್ತು ಮಾವುತರು ಹೌದೌದು, ಒಂದೊಂದು ಆನೆಗೆ ಇಬ್ಬರು ಬೇಕಾಗುತ್ತೆ ಸ್ಪೆಷಲಿ.
ಓ, ಆನೆ ನೋಡ್ಕೊಳ್ಳೋದಕ್ಕೇನೆ. ಹ್ಮ್
ಬಟ್ ನಮ್ಮಲ್ಲಿ ಹೆಣ್ಣಾನೆಗಳು ಕೆಲವೆಲ್ಲ ಸೋಷಿಯಲ್ ಗ್ರೂಪ್ ಇರೋದ್ರಿಂದ ಒಬ್ಬರೇ ಮ್ಯಾನೇಜ್ ಮಾಡ್ತಾರೆ ಎರಡು ಮೂರು ಆನೆ ಆನೆನ. ಹಾಗಾಗಿ ಅದಕ್ಕೆ ಡೈಲಿ ಫೀಡ್ ಮಾಡಬೇಕಲ್ವಾ, ಫೀಡ್ ಮಾಡಬೇಕು, ಅದನ್ನು ಕ್ಲೀನ್ ಮಾಡಬೇಕು, ತೊಳಿಬೇಕು, ಅದಕ್ಕೆ ಕೇರ್ ತೊಗೋಬೇಕು. ಸೊ ಅದಕ್ಕೋಸ್ಕರ ನಾವು ಜನ ಅಷ್ಟು ಜನ ಬೇಕೇ ಬೇಕಾಗುತ್ತೆ.
ಹ್ಮ್
ಇನ್ಫ್ಯಾಕ್ಟ್ ಅದೇ ಹೇಳ್ಬೇಕಂದ್ರೆ ಮಿನಿಮಮ್ ಇನ್ನೂ ನಮಗೆ ಶಾರ್ಟೇಜ್ ಇದೆ ಸ್ಟಾಫ್ದು ಹೇಳ್ಬೇಕಂದ್ರೆ.
ಓಕೆ.
ಏಕೆಂದರೆ ಇಪ್ಪತ್ತೇಳು ಆನೆ ಅಂತಂದರೆ ನಮಗೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಆದರೂ ಬೇಕು.
ಹ್ಮ್
ಬಟ್ ಓಕೆ, ಮ್ಯಾನೇಜಬಲ್, ಯಾಕಂದರೆ ಒಂದು ಗ್ರೂಪ್ ಇರೋದ್ರಿಂದ ಏನಾಗುತ್ತೆ.
ಹ್ಮ್
ಮತ್ತು ಅವರು ಬೆಳಗ್ಗೆ ನಾವು ಗ್ರಾಸು ಮಾಮೂಲಿ ಹಸಿ ಹುಲ್ಲು ಫೀಡ್ ಮಾಡ್ತೀವಿ.
ಹ್ಮ್
ಮತ್ತು ಆಮೇಲೆ ಬೆಳಗ್ಗೆ ಟೈಮಲ್ಲಿ ಅನ್ನ ಒಂದು ಫೀಡಿಗೆ ಇದಿದೆ, ಅದು ಡಾಕ್ಟ್ರನ್ನೇ ಡಿಫೈನ್ ಮಾಡಿರ್ತಾರೆ ಏನೇನು ಕೊಡಬೇಕು ಅಂತ, ಅದು ಕೊಡ್ತೀವಿ.
ಹ್ಮ್
ಮತ್ತು ಸಾಯಂಕಾಲ ಮುದ್ದೆ ಕೊಟ್ಬಿಟ್ಟು ಆಮೇಲೆ ಕಾಡಿಗೆ ಬಿಡ್ತೀವಿ.
ಹ್ಮ್ ಹ್ಮ್
ಹೇಗೇನು ಕಾಡಲ್ಲಿ ಕಾಡಲ್ಲಿ ಏನೇನು ನ್ಯಾಚುರಲ್ಲಾಗಿ ಆನೆಗಳು ತಿಂತವೋ ಅದು ತಿನ್ನುತ್ತೆ.
ಓಕೆ.
ಈವನ್ ಆಮೇಲೆ ಈ ಇದೆಲ್ಲ ಏನು ಫಿಸಿಕಲ್ ಬ್ಯಾರಿಕೇಡ್ ಏನಿಲ್ಲ. ಸೊ ಕಾಡಾನೆ ಒಂದ್ಸರಿ ಇಲ್ಲಿ ಬರ್ತವೆ, ಈವನ್ ಅವನು ನಮ್ಮ ಫುಡ್ ತಿಂತವೆ.
ಹ್ಮ್ ಹ್ಮ್ ಹೌದಾ?
ಅದಕ್ಕೆ ಇಲ್ಲೇ ಕಾಡಾನೆಗಳೆಲ್ಲ ಇರ್ತವೆ. ಈವನ್ ವೆಹಿಕಲ್ಗೂ ಕೂಡ ಅಟ್ಯಾಕ್ ಮಾಡ್ತವೆ ವೈಲ್ಡ್ ಕಾಡಾನೆಗಳು.
ಕಾಡಾನೆಗಳು ಅಂದ್ರೆ ಇಲ್ಲಿರೋ ಆನೆಗಳೆಲ್ಲ ಪಳಗಿದಾವ ಇವಾಗ?
ಹಾಂ, ಇವೆಲ್ಲ ಟೈಮ್ ಡೇನೆ.
ಇದು ಯಾವ್ದು ಕೆರೆ?
ಸೀಗೆಕಟ್ಟೆ ಅಂತ
ಇದು ಆನೆಗಳಿಗೆ ಜೊತೆ ಕೆರೆನೇ ಇರ್ಬೇಕಾ?
ಇದು ನ್ಯಾಚುರಲ್. ಹೌದೌದು, ಆನೆಗಳಿಗೆ ನೀರು ಒರಿಜಿನಲಿ ಎಲಿಫೆಂಟ್ ನಾವು ಹಿಸ್ಟ್ರಿ ತೊಗೊಂಡ್ರೆ ವಾಟರ್ ಅನಿಮಲ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ವಿತೌಟ್ ವಾಟರ್ ಇರೋದೇ ಇಲ್ಲ. In search of water kilometre ಗಟ್ಟಲೆ ಹೋಗ್ತಾ ಇರುತ್ತೆ.
ಓಕೆ.
ಹಾಗಾಗಿ ನೀರ್ is essential. So ಹಾಗಾಗಿ ಇದು ನ್ಯಾಚುರಲ್ ಪಾಂಡ್. ನಮ್ಮ ಒಂದು ಸೀರೀಸ್ ಆಫ್ ಲೇಕ್ಸ್ ಇದ್ದಾವೆ. ಇದರಲ್ಲಿ ಒಂದು ಲೇಕನ್ನ ನಾವು ಇದನ್ನು ಇದಕ್ಕೋಸ್ಕರನೇ ಡಿಮಾರ್ಕೇಟ್ ಮಾಡಿಬಿಟ್ಟು ಇದು ಇಟ್ಟಿದ್ದೀವಿ.
ಹ್ಮ್
ಈ ನೀರು ವರ್ಷ ಪೂರ್ತಿ ಇರುತ್ತೆ, ಯಾವತ್ತೂ ಬತ್ತೋದಿಲ್ಲ. ಮತ್ತು ಈ ಆ್ಯಕ್ಚುಲಿ ಇವಾಗ ಜಾಸ್ತಿ ಆಗಬೇಕಾಯ್ತು, ಈ ವರ್ಷನೇ ಒಂದು ಸ್ವಲ್ಪ ಕಡಿಮೆ ಇರೋದು, ಮಳೆ ಸ್ವಲ್ಪ ಬನ್ನೇರುಘಟ್ಟದಲ್ಲಿ ಕಡಿಮೆ ಆಗಿದೆ.
ಹ್ಮ್
ಅದರ್ವೈಸ್ ಪ್ರತಿ ವರ್ಷವೂ ಕೂಡ ಸಫಿಷಿಯೆಂಟ್ ಎಂಟೈರ್ ಇಯರ್ಗೆ ಆಗೋಷ್ಟು ನೀರಿರುತ್ತೆ ಆನೆಗಳಿಗೆ. ಸೊ ನೀರಿಂದ ಏನು ಪ್ರಾಬ್ಲಮ್ ಇರಲ್ಲ. ಮತ್ತು ಇದಲ್ದೇ ಸಾಯಂಕಾಲ ಟೈಮು ಸುತ್ತಮುತ್ತ ಏನಿಲ್ಲ ಸೀರೀಸ್ ಆಫ್ ನ್ಯಾಚುರಲ್ ಪಾಂಡ್ಸ್ ಇದ್ದಾವೆ ಅಂತ ಎಲ್ಲ ಕೆರೆಗಳನ್ನು ಯೂಸ್ ಮಾಡ್ತವೆ.
ಇವಾಗ ಎಷ್ಟು ಮೇಲಿದೆ, ಎಷ್ಟು ಫೀಮೇಲ್ ಇದೆ, ಎಷ್ಟು ಮರಿ ಆನೆಗಳಿದೆ?
ಈಗ ನಮ್ಮದು ಈಕ್ವಲ್ ರೇಷಿಯೋ ಹದಿಮೂರು ಹನ್ನೆರಡು ಮೇಲ್ ಹದಿನೈದು ಫೀಮೇಲ್ ಇದೆ.
ಎರಡು ಮರಿ ಇದೆಯಾ?
ಹ್ಞೂ ಹ್ಞೂ ಒಂದು ಲಾಸ್ಟ್ ಈ ವರ್ಷದಲ್ಲಿ ಜನವರಿ ಇಪ್ಪತ್ತಾರಕ್ಕೆ ಒಂದು ಮರಿ ಆಗ್ತದೆ, ಅದಕ್ಕೆ ಮಿನಿಸ್ಟ್ರಿ ಒಂದು ನಾಮಕರಣ ಮಾಡೋದು ಸ್ವರಾಜ್ ಅಂತ.
ಓಕೆ. ಹಾ ಹಾ. ಹ್ಮ್
ಆಮೇಲೆ ಇತ್ತೀಚೆಗೆ ಒಂದು ತಿಂಗಳಿಂದ ಒಂದು ಮರಿ ಆಗ್ತು ರೀಟಾ.
ಹ್ಮ್
ಸೊ ಎರಡು ತುಂಬ ಚಿಕ್ಕ ಮರಿ. ಅದಕ್ಕೆ ಆಮೇಲೆ ಇನ್ನು ವರ್ಷದ ಮರಿ ಆ ಥರ ಎಲ್ಲ ಏಜ್ ಗ್ರೂಪ್ದು ಇದೆ ನಿಮಗೆ.
ಹ್ಮ್
ಎಲ್ಲ ರೈಟ್ ಫ್ರಮ್ ನಿಮಗೆ ಎರಡು ತಿಂಗಳ ಮರಿಯಿಂದ ಹಿಡಿದು ನಿಮಗೆ ಎಂಬತ್ತು ವರ್ಷದವರೆಗೂ ಎಲ್ಲ ಏಜ್ ಗ್ರೂಪ್ದು ಆನೆಗಳಿದ್ದಾವೆ ನಮ್ಮ ಹತ್ರ.
ಎಷ್ಟು ಬೇಕಾಗುತ್ತೆ ಸರ್ ಮಂತ್ಲಿ ಆನೆಗಳಿಗೆ ಖರ್ಚೆಲ್ಲ ಎಷ್ಟಾಗಬಹುದು ಫುಡ್ಗೆಲ್ಲ ಸೇರಿದ್ರೆ?
ಎಕ್ಸ್ಪೆಂಡಿಚರ್ ಆನೆಯಲ್ಲಿ ಮೇಡಮ್, ಆನೆಯಲ್ಲಿ ನಮಗೆ ಒಂದು ಮೂವತ್ತು ಲಕ್ಷ ಬೇಕಾಗುತ್ತೆ, ತರ್ಟಿ ಲ್ಯಾಕ್ಸ್ ಒಂದು ಆನೆಗೆ.
ಒಂದ್ ಆನೆಗೆನೆ ಮೂವತ್ತು ಲಕ್ಷ. ಹಾಗಾದ್ರೆ ಇಲ್ಲಿರೋದು ಇಪ್ಪತ್ತ ಇಪ್ಪತ್ತೇಳು ಆನೆಗೆ ಎಷ್ಟು ಅಂತ ನಾವೇ ಇಮ್ಯಾಜಿನೇಷನ್ ಮಾಡ್ಕೊಬೇಕು.
ಇಪ್ಪತ್ತೇಳು. ಹೌದು, ಅದು ಹೌದು ಹೌದು ಇಪ್ಪತ್ತು ಇಪ್ಪತ್ತೈದರಿಂದ ನಮಗೆ ಖರ್ಚಾಗೋದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ಇಪ್ಪತ್ತೈದು ಲಕ್ಷ, ಇಪ್ಪತ್ತು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಆಗುತ್ತೆ. ಯಾಕಂದ್ರೆ ನಾ ಸಾಯಂಕಾಲ ಮತ್ತೆ ವೈಲ್ಡಲ್ಲಿ ಬ್ಯಾಂಬು ಗಿಂಬು ಎಲ್ಲ ಇದ್ದರೆ ಅವನ್ನ ತಿಂತಾ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಒಂದು ಸ್ವಲ್ಪ ಎಕ್ಸ್ಪೆಂಡಿಚರ್ ಕಡಿಮೆ. ನೈಟು ಏನು ಅದು ಕಂಟಿನ್ಯೂಸ್ ಆಗಿ ತಿಂತಾ ಇರುತ್ತೆ, ಹದಿನೈದು ಗಂಟೆ ಹದಿನಾರು ಗಂಟೆ ತಿಂತಾ ಇರೋದ್ರಿಂದ ಅದು ಫುಡ್
ಹಾ, ದಿನಕ್ಕೆ ಹದಿನಾರು ಗಂಟೆ ಕಂಟಿನ್ಯೂಸ್ ಆಗಿ ಅದು ಫುಡ್ ಬೇಕೇ ಬೇಕು.
ತಿನ್ನ. ಹೌದೌದು ಹೌದು ಹೌದು ಡಿಫಿಕೇಟ್ ಮಾಡೋದೇ ಒಂದು ಸುಮಾರು ಒಂದು ಹದಿನೈದರಿಂದ ಹದಿನಾರು ಸರಿ ಡಿಫಿಕೇಟ್ ಮಾಡುತ್ತೆ.
ಏನಾದ್ರೂ ಅದು ಇಟ್ಕೊಂಡು ಮೆಲ್ಕ್ ಹಾಕೋದು ಆ ಥರ ಹಸು ಥರ ಏನಾದ್ರೂ ಇದೆಯಾ?
ಆ ಥರ ಆ ಥರ ಏನು ಆ ಥರ ತುಂಬ ಹೊತ್ತೇ ನಾವು ಹಾಕಲ್ಲ ಅದು.
ಆ ಥರ ನೇಚರ್ ಏನಾದ್ರೂ ಇದೆಯಾ? ಆನೆಗೆ ಫುಡ್ ಸಿಗ್ದಲೆ ಎಷ್ಟು ದಿನ ಅದು ಸರ್ವೆಲ್ ಆಗ್ಬೋದು, ಎಷ್ಟು ದಿನ ಬದುಕ್ಬೋದು? ಅಂದ್ರೆ ಊಟ ಸಿಗ್ದಲೆ ಏನಾದ್ರೂ ಅಂದಾಜು?
ಫುಡ್ ಸಿಗ್ದನ ಅದು ತಿಂದೇ ಇರೋದೇ ಇಲ್ಲ. ಜನರಲ್ ಆಗಿ ತಿಂದೇ ತಿಂತದೆ, ಇಲ್ಲಿವರೆಗೂ ತಿಂದಂಗಿರಲ್ಲ. ಯಾವಾಗಾದ್ರೂ ಕ್ಯಾಪ್ಚರ್ ಮಾಡಿದಾಗ ತುಂಬ ಸ್ಟ್ರೆಸ್ಸಲ್ಲಿದ್ದಾಗ ಮ್ಯಾಕ್ಸಿಮಮ್ ಅಂದರೆ ಒಂದು ಟೂ ತ್ರೀ ಡೇಸು ತಿಂದಂಗಿರುತ್ತೆ ಆ ಸ್ಟ್ರೆಸ್ಸಲ್ಲಿ. ಅದು ಬಿಟ್ಟರೆ ನಮಗೆ ಗೊತ್ತಿದ್ದಂಗೆ ಅದು ಯಾವಾಗೂ ಉಪವಾಸ ಇರಲ್ಲ.
ಓಕೆ.
ಈ ಕಾರ್ನಿವರ್ ಇರ್ತಾವಲ್ಲ ಆ ಥರ ಹದಿನೈದು ದಿವಸ ವಾರ ಆ ಥರ ಏನಿರಲ್ಲ.
ಹುಲ್ಲು ಎಷ್ಟು ಬೇಕಾಗುತ್ತೆ ಸರ್ ಮಂತ್ಲಿ ಅಥವಾ ಪರ್ ಡೇ ಎಷ್ಟು ತಗೊಬರ್ತೀರಾ?
ಅಲ್ಲ, ಪರ್ ಡೇ ಅದೇ ನಾರ್ಮಲ್ಲಾಗೆ ಇವಾಗ ನಾವೇನಾದ್ರು ಕಾಡಲ್ಲಿ ಏನಾದರೂ ಬೇರೆ ಸೊಪ್ಪು ಅದೆಲ್ಲ ತಿಂತಾ ಇರಲಿಲ್ಲ ಅಂದರೆ ಜಾಸ್ತಿ ಬೇಕಾಗೋದು. ಬಟ್ ನಾವು ಇವಕ್ಕೆಲ್ಲ ಒಂದು three hundred K G per ಎಲಿಫೆಂಟ್ಗೆ ಆ ಥರ ಕೊಡ್ತೀವಿ.
ಹ್ಮ್ ಹ್ಮ್
ಮತ್ತು ಅಡಿಷನಲ್ ಆಗಿ ನಮ್ಮದು ಫುಡ್ ಬೇರೆ ಇರುತ್ತಲ್ಲ, ರೈಸಿಂದ ಮಾಡಿರೋದು, ರಾಗಿಯಿಂದ ಮಾಡಿರೋದು.
Protein food.
ಹೌದೌದು, ಪ್ರೋಟೀನ್ ಫುಡ್ಡು. ಮತ್ತು ಈವನ್ ಏನಾದರೂ ಅದೇನಾದರೂ ಪ್ರೆಗ್ನೆಂಟಾಗಿ ಮರಿ ಹಾಕ್ದಾಗ ಅದಕ್ಕೆ ಸ್ಪೆಷಲ್ ಫುಡ್ ಅಂತ
ಹ್ಮ್
ಎಲ್ಲ ಕೊಡೋದ್ರಿಂದ ಆ್ಯಕ್ಚುಲಿ ವೈಲ್ಡಿಗೆ ಕಂಪೇರ್ ಮಾಡಿದ್ರೆ food is more than sufficient ಇವಕ್ಕೆ.
okay. ಅಲ್ಲಿ ಚಿಕ್ಕ ಮರಿ ಇದೆಯಲ್ಲ, ಅದು ಎಷ್ಟು ವರ್ಷದ್ದು ಮಲಗಿದೆ ಇವಾಗ ಎದ್ದು ನಿಂತ್ಕೊಳ್ತು?
ಅದು ರೂಪ ಮರಿ ಇರ್ಬೇಕು.
ರೂಪ ಮರಿನ ಆ ಕಡೆದಾ
ಹಾಂ, ಈ ಕಡೆ ಇರುತ್ತೆ ಅದು ರೂಪ. ಇದು
ಮಲಗಿರೋದಾ ಅಥವಾ ಆ ಕಡೆ ಇರೋದಾ?
ಅಲ್ಲಿ ಮಲಗಿದ್ದಾದ್ರು ಒಂದೇ ಕಾಣಿಸ್ತಾ ಇಲ್ಲ.
ಆ ಚಿಕ್ಕದ್ ಲಿಲ್ಲಿ ಆ ಕಡೆ ಕಾಲೊಳಗೆ ಇರೋದು ರೀಟಾ ಮರಿನಾ ಸರ್, ಎರಡು ತಿಂಗಳದ್ದು.
ರೀಟನ್ ಮರಿ ಅಲ್ಲನ್ರಿ? ಹಾಂ, ಎರಡು ತಿಂಗಳು, ಒಂದೂವರೆ ತಿಂಗಳು ಎರಡು ತಿಂಗಳು ಆಗಿದೆ ಅಷ್ಟದು.
ಇದು ಗೌರಿ.
ಓಕೆ. ಇದು ಗೌರಿ ಈ ಕಡೆ ಹೊರಗಡೆ ಬರುತ್ತಾ ಹೇಗೆ ಏನು?
ಅದು ಇರಲಿಲ್ಲ ಅಂದರೆ ಬರುತ್ತೆ ಅದಕ್ಕೆ.
ಮುದ್ದೆ ಬಂತಲ್ಲ, ಅದಕ್ಕೆ ಸೌಂಡ್ ಕೊಡ್ತೈತೆ ಅದಕ್ಕೆ.
ಹಾಂ ಹ್ಞೂ
ಓ, ಅದಕ್ಕೆ ಊಟ ಹುಡ್ಕೊಂಡ್ ಬಂದಿರೋದು, ಕರೆಕ್ಟ್ ಟೈಮ್ ಆಯ್ತು ಅಂತ.
ಹ್ಞೂ
ಏನೆಲ್ಲ ಹೆಸರಿಟ್ಟಿದ್ದೀರಾ? ಹೇಗ್ ನಾಮಕರಣ ಮಾಡೋದು ಆನೆಗಳಿಗೆಲ್ಲ ನೀವು?
ಈಗ ಅಡಾಪ್ಷನ್ ಯಾರಾದರೂ ಮಾಡ್ಕೊಂಡ್ರೆ ಅದಕ್ಕೆ ಸಪ್ರೇಟ್ ಈಗ ಅಂದರೆ like it depends on executive director discretion ಇರುತ್ತೆ. ಮೊದಲೆಲ್ಲ ಜನರಲ್ಲಾಗಿ ಯಾರು ಅಡಾಪ್ಟ್ ಮಾಡ್ಕೊತಾರೋ ಅವರೇ ನೇಮ್ ಇಡೋರು. ಬಟ್ ಇವಾಗ ಅಡಾಪ್ಷನ್ಗೆ ಸಪ್ರೇಟ್ ಅಂದರೆ ಯಾರು ನೇಮಿಂಗ್ ಮಾಡ್ತಾರೋ ಅದಕ್ಕೆ ಸಪ್ರೇಟ್ ಚಾರ್ಜ್ ಮಾಡಬೇಕಂತ ಇದೆ.
ಹ್ಮ್
ಬಟ್ ಇಲ್ಲಿವರೆಗೂ ಮಾಡಿಲ್ಲ.
ಹ್ಮ್
ಇಲ್ಲಿವರೆಗೂ ಎಲ್ಲ ಯಾರು ಅಡಾಪ್ಟ್ ಮಾಡ್ಕೊತಾರೋ ಅವರೇ ಇಡ್ತಾರೆ. ಒಂದು ಸರಿ ಯಾರು ಅಡಾಪ್ಟ್ ಮಾಡ್ಕೊಂಡಿಲ್ದಾಗ ನಮ್ಮವರೇ ಹೆಸರಿಟ್ಟಿರ್ತಾರೆ, ಯಾರಾದರೂ ಆಫೀಸರ್ಸ್ ಹೆಸರು ಅಥವಾ ಮಾವತರು ಅಥವಾ ಕಾವಡಿ ಚೆನ್ನಾಗಿ ನೋಡ್ಕೊಂಡಿರ್ತಾರಲ್ಲ
ಅವ್ರ ಫ್ಯಾಮಿಲಿ ಅವ್ರ ಹೆಸರು.
ಹ್ಮ್
ಅವ್ರ ಹೆಸರು ಇಟ್ಟಿರ್ತೀರಿ.
ಅದು ಸರ್ ನಾನು ಕೇಳಿದ್ದೆ, ಅಲ್ಲಿ ಪಕ್ಕದಲ್ಲಿದೆ ನೋಡಿ ಆ ಮರಿ,
ಅದು ರೂಪ ಮರಿ ಸರ್, ಅದು
ಹಾಂ ಹಾಂ
ಚಿಕ್ಕದಿದೆಯಲ್ಲ,
ಆಗಸ್ಟಲ್ಲಿ ಹುಟ್ಟಿದ್ದು ಲಾಸ್ಟ್ ಇಯರು.
ಆಗಸ್ಟ್ ಒಂದು ವರ್ಷ ಆದ್ರಲ್ಲ.
ಒಂದ್ ವರ್ಷ ಆಯ್ತಾ?
ಒಂದು ವರ್ಷ ಆಗಿದೆ.
ಹಾಂ ಹಾಂ
ಓಕೆ. ಅದೇ ಯಾವಾಗ ಆನೆಯಿಂದ ಮರಿ ಆನೆ ಸಪ್ರೇಟ್ ಆಗೋದು ಯಾವಾಗ? ಅದು ಇಂಡಿಪೆಂಡೆಂಟ್ ಆಗಿ?
ಸಿ ಆ್ಯಸ್ ಪರ್ ನಮ್ಮದು ರೂಲ್ ಪ್ರಕಾರ ಒಂದು ಎರಡರಿಂದ ಮೂರು ವರ್ಷದವರೆಗೂ ನಾವು ವೇಟ್ ಮಾಡಬೇಕು. ಒಂದು ಟೂ ಟು ತ್ರೀ ಇಯರ್ಸ್ ಆದಮೇಲೆ ಅದನ್ನು ವೀನಿಂಗ್ ಮಾಡಬೇಕು. ಅಂದರೆ ವೀನಿಂಗ್ ಅಂದರೆ ಸ ಮದರಿಂದ ಸಪ್ರೇಟ್ ಮಾಡಿ
ಹ್ಮ್
ಆಮೇಲೆ ಸಪ್ರೇಟ್ ಅಲ್ಲಿ ಟ್ರೈನಿಂಗ್ ಕೊಡ್ತೀವಿ.
ಹ್ಮ್
ಸೊ ಅದು ಒಂದು ಸ್ವಲ್ಪ ದಿವಸ ಆದಮೇಲೆ ಆರು ತಿಂಗಳು ವರ್ಷ ಆದಮೇಲೆ ಅದು ಮರೆಯುತ್ತೆ. ಆಮೇಲೆ ಅದು ಪಳಗ್ದಂಗೆ ಇಟ್ಸ್ ಮಾವತನ ಮಾತು ಕೇಳ್ತಾ ಹೋಗ್ತದೆ. ಅದೇ ಡೈಲಿ ಬೆಳಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆಯಲ್ಲಿ ಗ್ರೀನ್ ಗ್ರಾಸ್ ಬರುತ್ತೆ. ಒಂದೊಂದು ಎಲಿಫೆಂಟ್ಗೆ ಒಂದು ಮುನ್ನೂರು ಕೆ ಜಿಯಷ್ಟು ಗ್ರಾಸ್ ಹಾಕ್ತೀವಿ. ಸೊ ಅದು ತಿಂತಾ ಇರ್ಬೇಕಾದ್ರೆ ಈ ಟೈಮಲ್ಲಿ ಹನ್ನೆರಡು ಗಂಟೆ ಅಥವಾ ಹನ್ನೆರಡುವರೆಗೆ ಮುದ್ದೆ ಹಾಕಿ ಕೊಡ್ತೀವಿ. ಆ ಮುದ್ದೆಯಲ್ಲಿ ಮಾಮೂಲಿ ಅದು ಏನು ಕಾರ್ಬೋಹೈಡ್ರೇಟ್ ಫುಡ್ ಫ್ರೂಟ್ ಇರುತ್ತೆ ಅಲ್ಲ, ಫುಡ್ ಇರುತ್ತಲ್ಲ, ಅದ್ರ ಜೊತೆಗೆ ಈ ಕಾಳುಗಳ್ನ ಒಂದು ಸ್ವಲ್ಪ ಹುರುಳಿ ಎಲ್ಲ ಹಾಕ್ತೀವಿ.
ಹೌದು, ಮೇಕಿಂಗ್ ವಿಡಿಯೋ ನಾವು ಮಾಡಿದ್ದು ಅಲ್ಲಿ ಅಡುಗೆ ಮನೇಲಿ ಕಿಚನ್ಗೆ ಹೋಗಿ ನೋಡಿದ್ದು.
ಹ್ಞೂ ಅಲ್ಲಿ ಮಾಡಿದ್ರಲ್ವಾ? ಹಾಂ ಹಾಂ ಕಿಚನ್ ನೋಡಿದ್ರಲ್ಲ, ಸೇಮ್ ಆ ಥರ ಮುದ್ದೆಗಳನ್ನ ಒಂದೊಂದು ಆನೆಗೆ ಮೂರು ಮೂರು ಥರ ದೊಡ್ಡದು, ಅದು ನಿಯರ್ಲಿ ಒಂದು two to three K G ಬರುತ್ತೆ.
ಹ್ಮ್
ಆ ಥರದ್ದು ಒಂದು ಮೂರು ನಾಲ್ಕು ಈ ಥರ ಕೊಡ್ತೀವಿ. ಅದಾದಮೇಲೆ ಅದು ತಿಂದಮೇಲೆ ಮತ್ತೆ ಗ್ರಾಸ್ ಇರುತ್ತೆ, ಗ್ರಾಸ್ ತಿನ್ಕೊತಾ ಇರ್ತವೆ. ಮತ್ತೆ ಸಾಯಂಕಾಲ ಏನು ರೈಸಲ್ಲಿ ಮಾಡ್ತೀವಲ್ಲ, ಅದು ನೋಡಿರ್ಬೇಕು ನೀವು, ಅಲ್ಲಿ ವೀಡಿಯೋ ಮಾಡಿರ್ತೀವಿ ಅದು.
ಹೌದು, ಪೊಂಗಲ್.
ಹಾಂ, ಅದಕ್ಕೂ
ಯೂಶಲಿ ಒಂದ್ ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿತೆ ಸರ್ ಆನೆ?
ಒನ್ ಟೈಮ್ಗೆನೆ ಹಂಡ್ರೆಡ್ ಲೀಟರ್ಸ್ ಕುಡಿಯುತ್ತೆ ಅಂತ ಅಂದಾಜ್ ಲೆಕ್ಕ ತಗೊಳ್ತಾರೆ. ಯಾಕಂದ್ರೆ ಅದು ಏನ್ ನೀರು ಕುಡಿಯುತ್ತಲ್ಲ ಅದ್ರಲ್ಲಿ ಅರ್ಧ ವೇಸ್ಟ್ ಮಾಡುತ್ತೆ.
ಹ್ಮ್ ಹ್ಮ್
ಸೊ ಆ ಥರ ಎಕ್ಸಾಕ್ಟ್ ಹೇಳೋಕ್ಕಾಗಲ್ಲ.
ಎಕ್ಸಾಕ್ಟಾಗಿ
ಓಕೆ.
ಸೊ ಒನ್ ಟೈಮ್ಗೆ ಆಲ್ಮೋಸ್ಟ್ ಒನ್ ಹಂಡ್ರೆಡ್ ಲೀಟರ್ಸ್ವರೆಗೂ ಕುಡಿಬೋದು. ಸೊ ಆ ಥರ depends on the weather again. So ತುಂಬ ಬಿಸಿ ಇರೋವಾಗ ಜಾಸ್ತಿ ನೀರು ಕುಡಿಯುತ್ತೆ.
ಹ್ಮ್ ಇವಾಗ ನಾವು ಹಸು ಸಗಣಿ ಎಲ್ಲ ಮಾರ್ತೀವಿ, ಅದೇ ತರ ಆನೆ ಲದ್ದಿ ಯಾವ್ದಕ್ಕಾರ ಯೂಸ್ ಆಗುತ್ತಾ?
ಆಗುತ್ತೆ ಮೇಡಮ್.
ಗೊಬ್ಬರ ತರ ಏನಾರು?
ಗೊಬ್ಬರದಲ್ಲಿ ನಾವಿವಾಗ ಏನು ವರ್ಮಿ ಕಂಪೋಸ್ಟ್ ಅಂತ ಮಾಡ್ತಾ ಇದೀವಿ ರೆಸ್ಕ್ಯೂ ಸೆಂಟ್ರಲ್ಲಿ, ರೀಸೈಕಲ್ ಅದನ್ನು ಪ್ರೋಸೆಸ್ ಮಾಡಿ ತುಂಬ ಜನರಿಗೆ ಯೂಸ್ ಆಗೋಂಥ ಮೆಟೀರಿಯಲ್ ಎಲ್ಲ ಮಾಡ್ಬೋದು.
ಹ್ಮ್ ಏನೇನ್ ಮಾಡ್ಬೋದು?
ಈವನ್ ಅದೇ ಈ ಬುಕ್, ನೋಟ್ ಬುಕ್ದೆಲ್ಲ ಈ ರಟ್ಟು ಅದೆಲ್ಲ ಮಾಡ್ತಾರಲ್ಲ, ಪೇಪರು.
ಓಕೆ, ಈ ಲದ್ದಿ ಎಲ್ಲ?
ಹೌದು ಹೌದು ಮಾಡ್ತಾರೆ.
ಓಕೆ.
ಲಾಸ್ಟ್ ಟೈಮ್ ಒಂದು ಎಲಿಫೆಂಟ್ ಕಾನ್ಫರೆನ್ಸ್ ಇತ್ತಲ್ಲ, ಅಲ್ಲಿಗೆ ತಂದಿದ್ರು.
ಹಾಂ ಹಾಂ.
ನಾ ಲದ್ದಿಂದ ಮಾಡಿರೋದೇ ಎಲ್ಲ ಈ ಬುಕ್ಕು, ನೋಟ್ ಬುಕ್ ಎಲ್ಲ
ಅಂದ್ರೆ ಕರ್ನಾಟಕದಲ್ಲಿ ಮ್ಯಾನುಫ್ಯಾಕ್ಚರ್ ಇದೆಯಾ ಅಥವಾ ಇಂಡಿಯಾದಲ್ಲ, ಯಾವ ರೀತಿ?
ಕರ್ನಾಟಕದಲ್ಲಿ. ಅದು ನಮ್ದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಒಂದು ಬೆಂಗಳೂರಲ್ಲಿ ಇತ್ತಲ್ಲ, ಅಲ್ಲಿಗೆ ತಂದಿದ್ರು. ಬಟ್ ಇಲ್ಲಿಗೂ ಒಂದ್ಸರಿ ಯಾರೋ ಒಬ್ರು ವೆಂಡ್ ಅಂದರೆ ಈ ಥರ ಮಾಡ್ತೀವಿ ಅಂತ ಬಂದಿದ್ರು. ಬಟ್ ನಾವು ಇವಾಗ ಅದನ್ನು ವರ್ಮಿ ಕಾಂಪೋಸ್ಟಿಗೆ ಯೂಸ್ ಮಾಡ್ತಾ ಇದ್ದೀವಿ. ನಾವು ನಮ್ದು ಇವಾಗ ನಮ್ಮದೇ ಬ್ರ್ಯಾಂಡಲ್ಲಿ ಒಂದು ರೆಸ್ಕ್ಯೂ ಸೆಂಟ್ರಲ್ಲಿ ಎಲ್ಲ ಆನೆದೆಲ್ಲ ಲದ್ದಿ ತೊಗೊಂಡಾಗ ಒಂದು ಕಡೆ ಹಾಕಿ ಆ ವರ್ಮಿ ಬಿಟ್ಬಿಟ್ಟು ಕಾಂಪೋಸ್ಟ್ ಆಗಿ ಅದನ್ನು ಮತ್ತೆ ನಮ್ಮದು ಗಾರ್ಡನಿಗೆ ಯೂಸ್ ಮಾಡ್ತಾ ಇದ್ದೀವಿ. ಆಮೇಲೆ ಈವನ್ ಬೇರೆ ಪಬ್ಲಿಕ್ಕಿಗೂ ಮಾರಬೇಕು ಅಂತ ಶುರು ಮಾಡಿದ್ದೀವಿ, ಇನಿಷಿಯಲ್ ಸ್ಟೇಜಲ್ಲಿದೆ.
ಓಕೆ. ಹಾಂ
ವೈಲ್ಡ್ ಬ್ಲೋಸಮ್ ಅನ್ನೋ ಬ್ರ್ಯಾಂಡಮಲ್ಲಿ.
ಹಾಂ, ನಿಧಾನಕ್ಕೆ ಇದಾಗುತ್ತೆ ಅಂತ ಹೇಳಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.